ಹುತಾತ್ಮರ ದಿನ. ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಗುರುವೃಂದವೇ, ನನ್ನ ಸಹೋದರ ಸಹೋದರಿಯರೇ. ರಘುಪತಿ ರಾಘವ ರಾಜಾರಾಮ್, ಪತೀತ ಪಾವನ ಸೀತಾರಾಮ್, ಈಶ್ವರ ಅಲ್ಲಾ ತೇರೆ ನಾಮ್, ಸಬ್ಕೋ ಸನ್ಮತಿ ದೇ ಭಗವಾನ್, ಸುಂದರ ಮಾಧವ ಮೇಘ ಶ್ಯಾಮ್. ಮೊದಲು ಈ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸುತ್ತೇನೆ. ಹುತಾತ್ಮರ ದಿನಾಚರಣೆಯ ಕುರಿತು ಒಂದೆರಡು ಮಾತುಗಳನ್ನಾಡಲು ಬಯಸುತ್ತಿದ್ದೇನೆ. ಹತ್ತೊಂಬತ್ತು ನೂರ ನಲವತ್ತೆಂಟು ಜನವರಿ ಮೂವತ್ತರಂದು ಗಾಂಧೀಜಿಯವರು ನಿಧನ ಹೊಂದಿದರು. ಈ ದಿನವನ್ನೇ, ಅಂದರೆ ಜನವರಿ ಮೂವತ್ತರನ್ನು ಹುತಾತ್ಮರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಗಾಂಧೀಜಿಯವರು ನಿಧನ ಹೊಂದಿದರೆಂದು ಸುದ್ದಿ ತಿಳಿದ ತಕ್ಷಣ ಐನ್ಸ್ಟೀನ್ ರವರು ರಕ್ತ ಮಾಂಸಗಳಿಂದ ಕೂಡಿದ ಇಂತಹ ವ್ಯಕ್ತಿಯೊಬ್ಬ ಭೂಮಿಯ ಮೇಲೆ ಜೀವಂತವಾಗಿ ನಡೆದಾಡಿದ್ದ ಎಂದು ಹೇಳಿದರೆ ಮುಂದಿನ ಪೀಳಿಗೆಯವರು ನಂಬಲಾರರು ಎಂದಿದ್ದರು. ಭಾರತದ ಮಣ್ಣಿನ ಕಣಕಣದಲ್ಲೂ ತ್ಯಾಗ ಬಲಿದಾನಗಳು ಬೆರೆತು ಹೋಗಿವೆ. ದೇಶ ಸೇವೆಯೇ ಈಶ ಸೇವೆ ಎಂದು ಭಾವಿಸಿದ್ದ ಅದೆಷ್ಟೋ ಭಾರತೀಯ ಮಹಾತ್ಮರ ಸೇವೆ, ತ್ಯಾಗ ಬಲಿದಾನಗಳನ್ನ ಸ್ಮರಿಸಲಿ ಎಂದು ಜನವರಿ ಮೂವತ್ತು ಪರಿಪಾಠವಾಗಿದೆ. ಮಹಾನ್ ವೀರರು, ಶೌರ್ಯರು, ಕ್ರಾಂತಿಕಾರಿಗಳು, ರಾಷ್ಟ್ರಪ್ರೇಮಿಗಳನ್ನ, ದೇಶಭಕ್ತರನ್ನ ಸ್ಮರಿಸುವ ದಿನವಾಗಿದೆ. ಮಹಾತ್ಮ ಗಾಂಧೀಜಿಯವರಷ್ಟೇ ಹುತಾತ್ಮರಲ್ಲ, ಯುವಕರಿಗೆ ಪ್ರೇರಣೆಯಾದ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಹಾಗೆಯೇ ಚಂದ್ರಶೇಖರ್ ಆಜಾದ್, ಸುಖದೇವ್, ರಾಯ್ಗುರು ಸಂಗೊಳ್ಳಿ ರಾಯಣ್ಣ, ಅರವಿಂದ್ ಘೋಷ್, ಸರೋಜಿನಿ ನಾಯ್ಡು, ಉಧಮ್ ಸಿಂಗ್, ಸಾವರ್ಕರ್, ಕರ್ನಾಟಕದ ಮೈಲಾರ್ ಮಹದೇವಪ್ಪ, ಅದೆಷ್ಟೋ ಅಸಂಖ್ಯಾತ ಯುವಕ ಯುವತಿಯರು, ಎಲೆಮಾರಿ ಕಾಯಿಯಂತಿದ್ದ ಅದೆಷ್ಟೋ ರಾಷ್ಟ್ರ ಪ್ರೇಮಿಗಳ ತ್ಯಾಗ ಬಲಿದಾನಗಳನ್ನ ನೆನಪಿಸಿಕೊಳ್ಳುವ ಅವಿಸ್ಮರಣೀಯ ದಿನವಿಂದು. ತಮ್ಮ ಪ್ರಾಣದ ಹಂಗನ್ನ ತೊರೆದು ದೇಶಕ್ಕಾಗಿ, ದೇಶದ ಹಿತಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಪ್ರಾಣತ್ಯಾಗ ಮಾಡಿದವರನ್ನ ಹುತಾತ್ಮರೆಂದು ಕರೆಯಲಾಗುತ್ತದೆ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸ್ವಾರ್ಥವನ್ನ ನೋಡದೆ ಮನೆ, ಮಕ್ಕಳು, ಹೆಂಡತಿ, ತಂದೆ ತಾಯಿ ಎಲ್ಲವನ್ನ ತೊರೆದು ಲಾಠಿ ಏಟು, ಸತ್ಯಾಗ್ರಹ, ಉಪವಾಸ, ವನವಾಸ ಅನುಭವಿಸಿದವರೆಲ್ಲರೂ ಹುತಾತ್ಮರಾಗಿದ್ದಾರೆ. ಭಾರತ ಮಾತೆಯು ಧೈರ್ಯವಂತ ಮಕ್ಕಳನ್ನ, ಅವರ ತ್ಯಾಗವನ್ನ ಬಯಸುತ್ತಾಳೆಯೇ ಹೊರತು ಹೇಡಿಗಳನ್ನಲ್ಲ, ಹೇಡಿತನವನ್ನಲ್ಲ. ಹತ್ತೊಂಬತ್ತು ನೂರ ನಲವತ್ತೆಂಟು ಜನವರಿ ಮೂವತ್ತರಂದು ಗಾಂಧೀಜಿಯವರು ನಿತ್ಯ ಸಾಯಂಕಾಲ ಪ್ರಾರ್ಥನೆಗೆ ಹೋಗುವಾಗ ಗಾಂಧೀಜಿಯು ಮುಸಲ್ಮಾನರ ಪಕ್ಷಪಾತಿ ಎಂದು ಭಾವಿಸಿದ್ದ ನಾಥೂರಾಮ್ ಗೋಡ್ಸೆ ಎಂಬಾತ ಅವರನ್ನ ಗುಂಡಿಕ್ಕಿ ಕೊಲ್ಲುವ ಮುನ್ನ ತಲೆಬಾಗಿ ನಮಸ್ಕರಿಸಿ ಮೂರು ಸಲ ಗುಂಡು ಹಾರಿಸಿದನು.
ಮಹಾತ್ಮರು ನಿಧನ ಹೊಂದಿದರು, ಹುತಾತ್ಮರಾದರು, ಮಹಾನ್ ಚೇತನ ಕಣ್ಮರೆಯಾಯಿತು. ಇತಿಹಾಸದ ಪುಟದಲ್ಲಿ, ರಕ್ತಸಿಕ್ತ ಚರಿತ್ರೆಯಲ್ಲಿ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಪ್ರತಿಯೊಬ್ಬರೂ ಅಜರಾಮರರಾದರು, ಮಹಾತ್ಮರಾದರು, ಹುತಾತ್ಮರೆನಿಸಿಕೊಂಡರು. ಹುತಾತ್ಮರ ದಿನಕ್ಕೆ ಅರ್ಥ ಬರಬೇಕಾದರೆ ಇಂದಿನ ಯುವಕರು ಸರ್ವತ್ಯಾಗಕ್ಕೂ ಸಿದ್ಧರಿರಬೇಕು, ದೇಶಾಭಿಮಾನಿಗಳಾಗಿರಬೇಕು ಎಂದು ಹೇಳುತ್ತಾ ನನ್ನ ಈ ಒಂದು ಭಾಷಣಕ್ಕೆ ಚೊಕ್ಕದಾದ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್. ಧನ್ಯವಾದಗಳು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.